ಎಸ್, ಇದೀಗ ಜಯಂತ್ ಮನೆಯಲ್ಲಿ ಅಂತಿಮ ಹಂತದ ಮಹಜರು ಆಗ್ತಾ ಇದೆ. ಬಿಳಿ ಬಣ್ಣದ ಬಟ್ಟೆಯಲ್ಲಿ ಕೆಲವೊಂದಿಷ್ಟು ವಸ್ತುಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ವಶಕ್ಕೆ ಪಡೆದಂತಹ ವಸ್ತುಗಳನ್ನ ಪ್ಯಾಕ್ ಮಾಡಲಾಗಿದೆ. ದಾಖಲೆಗಳು, ಲ್ಯಾಪ್ಟಾಪ್ ಎಲ್ಲವನ್ನು ಕೂಡ SIT ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಜಯಂತ್ ಮನೆಯಲ್ಲಿ ಇವಾಗ ಅಂತಿಮ ಹಂತದ ಮಹಜರು ಕಾರ್ಯ ನಡೆದಿದೆ. SIT ಅಧಿಕಾರಿಗಳ ನೇತೃತ್ವದಲ್ಲಿ ಬಿಳಿ ಬಣ್ಣದ ಬಟ್ಟೆಯಲ್ಲಿ ವಶಕ್ಕೆ ಪಡೆದು ವಸ್ತುಗಳನ್ನ ಪ್ಯಾಕ್ ಮಾಡಿಕೊಂಡಿದ್ದಾರೆ. ದಾಖಲೆಗಳು, ಲ್ಯಾಪ್ಟಾಪ್ ಎಲ್ಲವನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ ಬಟ್ಟೆಯಲ್ಲಿ ಸುತ್ತಿಕೊಂಡು. ಇದೀಗ ಜಯಂತ್ ಮನೆಯಲ್ಲಿ ಇವತ್ತು ಅಂತಿಮ ಹಂತದ ಮಹಜರು ಆಗಿರ್ತಕ್ಕಂಥದ್ದು. ಬಿಳಿ ಬಣ್ಣದ ಬಟ್ಟೆಯಲ್ಲಿ ವಶಕ್ಕೆ ಪಡೆದಿದ್ದಾರೆ ಲ್ಯಾಪ್ಟಾಪ್ಗಳನ್ನ, ಹಾಗೆ ಸಾಕಷ್ಟು ದಾಖಲೆಗಳನ್ನ. ಇವತ್ತು ನಿರಂತರವಾಗಿ SIT ಇಲಾಖೆ, SIT ಅಧಿಕಾರಿಗಳು ಬೆಂಗಳೂರಿನಲ್ಲಿರ್ತಕ್ಕಂತಹ ಜಯಂತ್ ಮನೆಯಲ್ಲಿ, ಇದು ಮನೆಯಲ್ಲ, ಮನೆ ಕಮ್ ಕಚೇರಿ ಕೂಡ ಮಾಡಿಕೊಂಡಿದ್ರಂತೆ. ಜಯಂತ್ ಮನೆಯಲ್ಲಿರ್ತಕ್ಕಂತಹ ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡಿರ್ತಕ್ಕಂತಹ ದೃಶ್ಯಾವಳಿಗಳನ್ನ ತಾವು ಒಂದ್ ಕಡೆ ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆ ಮಾಸ್ಕ್ ಮ್ಯಾನ್ ಸಮ್ಮುಖದಲ್ಲೇ ತಲಾಶೆ ನಡೆದಿರ್ತಕ್ಕಂಥದ್ದು. ಧರ್ಮಸ್ಥಳ ಒಂದು ಶವ ಹೂತಿಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆ ಒಂದು ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆ ಬುರುಡೆ ಕೇವಲ ಧರ್ಮಸ್ಥಳ ಅಲ್ಲ, ಧರ್ಮಸ್ಥಳ, ಮಂಗಳೂರು, ಕಾರ್ಕಳ ವಿವಿಧ ಭಾಗಗಳಲ್ಲಿ, ಜೊತೆಗೆ ದೆಹಲಿಗೂ ಕೂಡ ಹೋಗಿತ್ತಂತೆ. ಹೀಗಂತ ಕೆಲವೊಂದಿಷ್ಟು ವಿಚಾರಗಳು ಇದೀಗ ಬರ್ತಾ ಇದ್ದಾವೆ. ಸೊ ಹಾಗಾಗಿ ಈ ಎಲ್ಲಾ ದಾಖಲೆಗಳನ್ನ, ಈ ಎಲ್ಲಾ ಮಾಹಿತಿಯನ್ನ ಇವತ್ತಿನ ಒಂದು ತನಿಖೆಯಲ್ಲಿ SIT ಅಧಿಕಾರಿಗಳು ಇವತ್ತು ಏನ್ ತಲಾಶ್ ಮಾಡಿದ್ರಲ್ಲ ಈ ಜಯಂತ್ ಟಿ ಮನೆಯಲ್ಲಿ, ಇದೇ ಮನೆಯಲ್ಲಿ ಸಾಕಷ್ಟು ಒಂದು ಸೂತ್ರಗಳನ್ನ, ಸಾಕಷ್ಟು ಪ್ಲಾನ್ಗಳನ್ನ ಹೆಣೆಯಲಾಗಿತ್ತಂತೆ. ಇನ್ನು ಸಾಕಷ್ಟು ತಿಂಗಳ ಹಿಂದನೇ ಕೂಡ ಈ ಬೆಂಗಳೂರಿನ ಈ ಪೀಣ್ಯದಲ್ಲಿರ್ತಕ್ಕಂತಹ ಈ ಜಯಂತ್ ಮನೆ ಇದೆಯಲ್ಲ, ಈ ಮನೆಯಲ್ಲಿ ಹಲವಾರು ಸಲ ಬಂದು ಇದ್ದಂತೆ. ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತು ಅವರು. ಮುತ್ತಪ್ಪ, ಇದೀಗ SIT ಅಧಿಕಾರಿಗಳು ಎಲ್ಲ ರೀತಿಯಾದಂತಹ ಒಂದು ತನಿಖೆಯನ್ನು ಮಾಡಿದ್ದಾರೆ. ಇವತ್ತು ಪ್ರಮುಖವಾಗಿರ್ತಕ್ಕಂತಹ ಕೆಲವೊಂದಷ್ಟು ದಾಖಲಾತಿಗಳನ್ನ ಹಾಗೂ ಲ್ಯಾಪ್ಟಾಪ್ ಅನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸದ್ಯದ ಮಟ್ಟಿಗೆ ಈ ಎಲ್ಲಾ ವಿಚಾರಗಳನ್ನ ಹೊರತುಪಡಿಸಿ ಮತ್ತೆ ಏನೆಲ್ಲ ಮಾಹಿತಿ ಲಭ್ಯವಾಗ್ತಾ ಇದೆ ಓವರ್ ಆಲ್ ಹೇಳೋದಾದ್ರೆ ಮುತ್ತಪ್ಪ?
ವೀರೇಶ್, ಈಗ 5 ಗಂಟೆಗಳಿಂದಲೂ ಕೂಡ SIT ಅಧಿಕಾರಿಗಳು ಜಯಂತ್ ಅವರ ನಿವಾಸದಲ್ಲಿ ಶೋಧ ಮಾಡುವಂತಹ ಕೆಲಸ ಜೊತೆಗೆ ಮಹಜರು ಮಾಡುವಂತಹ ಪ್ರಕ್ರಿಯೆಯನ್ನ ಆರಂಭ ಮಾಡ್ಕೊಂಡಿದ್ದಾರೆ. ಮುಖ್ಯವಾಗಿ ಈ ಒಂದು chinnaiah ಏನಿದ್ದಾರೆ, chinnaiah ಈ ನಿವಾಸಕ್ಕೆ ಬಂದು ಹೋಗಿರೋದು ಕೂಡ ಸ್ವತಃ ಈಗ ಜಯಂತರು ಕೂಡ ಒಪ್ಕೊಂಡಿರುವಂತದ್ದು. ಹೀಗಾಗಿ SIT ಅಧಿಕಾರಿಗಳು ತುಂಬಾ ಕೂಲಂಕುಷವಾಗಿ ಈ ಒಂದು ಪ್ರದೇಶವನ್ನ ಮಹಜರು ಮಾಡುವಂತಹ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಈ ನಿವಾಸದಲ್ಲಿರುವಂತಹ ಲ್ಯಾಪ್ಟಾಪ್ ಆಗಿರ್ಬೋದು, ಕೆಲವೊಂದಿಷ್ಟು ದಾಖಲಾತಿಗಳು ಸೇರಿದಂತೆ ಇಲ್ಲಿ ಅಕ್ಕಪಕ್ಕ ಮನೆಯಲ್ಲಿರುವಂತಹ CC ಕ್ಯಾಮೆರಾಗಳನ್ನು ಕೂಡ ಪರಿಶೀಲನೆ ಮಾಡುವಂತಹ ಕೆಲಸ ಮಾಡ್ತಾರೆ. ಸದ್ಯಕ್ಕೆ ಈಗ SIT ಅಧಿಕಾರಿಗಳು ಈ ಮನೆಯಲ್ಲಿರುವಂತಹ ಒಂದು ಲ್ಯಾಪ್ಟಾಪ್ ಜೊತೆಗೆ ಮೊಬೈಲ್ ಫೋನ್ಗಳನ್ನು ಕೂಡ ಸೀಸ್ ಮಾಡುವಂತಹ ಒಂದು ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಈ ಬುರುಡೆಯನ್ನ ಈ ಮನೆಯಲ್ಲಿ ತಂದಿರುವಂತಹ ಕಾರಣಕ್ಕಾಗಿ, ಜೊತೆಗೆ ಈ ಕಟ್ಟಡದ 3ನೇ ಮಹಡಿಯಲ್ಲಿ ಒಂದು ಕೊಠಡಿ ಇದ್ದು ಆ ಕೊಠಡಿಯಲ್ಲಿ ತುಂಬಾ ಜನ ಬಂದು ಹೋಗ್ತಾ ಇದ್ರು, ಸಭೆಗಳನ್ನ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಈಗ ಮಾಹಿತಿ ಸಿಗ್ತಿರುವ ಕಾರಣಕ್ಕಾಗಿ SIT ಅಧಿಕಾರಿಗಳು ಆ ನಿವಾಸದಲ್ಲೂ ಕೂಡ ಶೋಧ ಕಾರ್ಯ ಮಾಡಿ ಕೆಲವೊಂದಿಷ್ಟು ವಸ್ತುಗಳನ್ನ ಸೀಸ್ ಮಾಡುವಂತಹ ಕೆಲಸ ಮಾಡಿದ್ರೆ ಇನ್ನೇನು ಅಂತಿಮ ಘಟ್ಟದಲ್ಲಿ ಇವತ್ತಿನ ಒಂದು ಮಹಜರು ಪ್ರಕ್ರಿಯೆ ಬಂದಿರುವಂತದ್ದು. SIT ಅಧಿಕಾರಿಗಳು ಇಲ್ಲಿಂದ ನೇರವಾಗಿ ಏನು ಕಾಮಾಕ್ಷಿ ಪಾಳ್ಯ ಅಥವಾ ಈ ಸಹಕಾರ ನಗರಕ್ಕೆ ಹೋಗುವಂತಹ ಸಾಧ್ಯತೆ ಇದೆ. ಆದ್ರೆ ಸಮಯದ ಅಭಾವ ಇರುವಂತಹ ಕಾರಣಕ್ಕಾಗಿ ಅಧಿಕಾರಿಗಳು ಇವತ್ತು CID ಕಚೇರಿಯಲ್ಲಿ ಈ chinnaiyaನನ್ನ ಏನು ವಾಸ್ತವ್ಯ ಹೂಡಿಸಿ ನಂತರ ನಾಳೆನೂ ಕೂಡ ಮಹಜರು ಪ್ರಕ್ರಿಯೆ ಮುಂದುವರಿಯುವಂತಹ ಸಾಧ್ಯತೆ ಇದೆ. ಇಲ್ಲದೆ ಹೋದ್ರೆ ನೇರವಾಗಿ ಇಲ್ಲಿಂದ ವಾಪಸ್ ಬೆಳ್ತಂಗಡಿಗೆ ಹೋಗುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡುವಂತಹ ಒಂದು ಪ್ರಕ್ರಿಯೆ ಮಾಡಲಿದ್ದಾರೆ. ಅದೇ ಸದ್ಯಕ್ಕೆ ಅಧಿಕಾರಿಗಳ ಬಳಿ ಇನ್ನೂ ಕೂಡ ಹಾಫ್ ಅನ್ ಅವರ್ ಇರುವಂತಹ ಕಾರಣಕ್ಕಾಗಿ ಅರ್ಧ ಗಂಟೆಗಳ ಕಾಲ ಒಳಗಾಗಿ ಎಲ್ಲ ರೀತಿಯ ಮಹಜರು ಪ್ರಕ್ರಿಯೆಯನ್ನು ಮುಗಿಸಿ ಎಲ್ಲಾ ರೀತಿಯ ಚಿತ್ರೀಕರಣ ಮಾಡುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಯಾಕಂದ್ರೆ ಹೊಸದಾಗಿ BNS ಕಾಯ್ದೆ ಬಂದಿರುವಂತಹ ಕಾರಣಕ್ಕಾಗಿ ಮಹಜರು ಪ್ರಕ್ರಿಯೆಯಲ್ಲಿ ಸಾಕಷ್ಟು ಬದಲಾವಣೆ ಇದೆ. ಹೀಗಾಗಿ ಯಾವ ಯಾವ ಪ್ರತಿ ಹಂತದಲ್ಲೂ ಕೂಡ ವಿಡಿಯೋ ಚಿತ್ರೀಕರಣ ಮಾಡಬೇಕು, ಆ ನಿವಾಸದವರ ಹೇಳುವಂತಹ ಹೇಳಿಕೆಯನ್ನು ಬರ್ಕೋಬೇಕಾಗತ್ತೆ, ಆ ಕುಟುಂಬಸ್ಥರು ಅಲ್ಲಿ ಸಹಿ ಮಾಡುವಂತಹ ಪ್ರಕ್ರಿಯೆ ಮಾಡಬೇಕು. ಹೀಗಾಗಿ SIT ಅಧಿಕಾರಿಗಳಿಗೆ ಈ ನಿವಾಸಕ್ಕೆ ಬಂದ ನಂತರದಲ್ಲಿ ಸಾಕಷ್ಟು ಮಹತ್ವವಾದಂತಹ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು, ಜೊತೆಗೆ ಲ್ಯಾಪ್ಟಾಪ್ ಆಗಿರ್ಬೋದು, ಇಲ್ಲಿರುವಂತಹ RTI ದಾಖಲಾತಿಗಳಿರ್ಬೋದು, ಎಲ್ಲವನ್ನೂ ಕೂಡ ಈಗ SIT ಅಧಿಕಾರಿಗಳು ಸೀಸ್ ಮಾಡ್ಕೊಂಡಿದ್ದಾರೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಈ ನಿವಾಸದಿಂದ SIT ಅಧಿಕಾರಿಗಳು ಹೊರಬರಲಿದ್ದಾರೆ. ನಂತರದಲ್ಲಿ SIT ಅಧಿಕಾರಿಗಳು ಎಲ್ಲಿ ಹೋಗ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ವೀರೇಶ್.
Thank you Muthappa ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇದೀಗ ಜಯಂತ್ ಮನೆಯಲ್ಲಿ ಅಂತಿಮ ಹಂತದ ಮಹಜರು ಆಗ್ತಾ ಇದೆ. ಬಿಳಿ ಬಣ್ಣದ ಬಟ್ಟೆಯಲ್ಲಿ ಕೆಲವೊಂದಿಷ್ಟು ವಸ್ತುಗಳನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ವಶಕ್ಕೆ ಪಡೆದಂತಹ ವಸ್ತುಗಳನ್ನ ಪ್ಯಾಕ್ ಮಾಡಲಾಗಿದೆ. ದಾಖಲೆಗಳು, ಲ್ಯಾಪ್ಟಾಪ್ ಎಲ್ಲವನ್ನು ಕೂಡ SIT ಅಧಿಕಾರಿಗಳು ವಶಕ್ಕೆ ಪಡೆದುಕೊಂಡಿದ್ದಾರೆ. ಜಯಂತ್ ಮನೆಯಲ್ಲಿ ಇವಾಗ ಅಂತಿಮ ಹಂತದ ಮಹಜರು ಕಾರ್ಯ ನಡೆದಿದೆ. SIT ಅಧಿಕಾರಿಗಳ ನೇತೃತ್ವದಲ್ಲಿ ಬಿಳಿ ಬಣ್ಣದ ಬಟ್ಟೆಯಲ್ಲಿ ವಶಕ್ಕೆ ಪಡೆದು ವಸ್ತುಗಳನ್ನ ಪ್ಯಾಕ್ ಮಾಡಿಕೊಂಡಿದ್ದಾರೆ. ದಾಖಲೆಗಳು, ಲ್ಯಾಪ್ಟಾಪ್ ಎಲ್ಲವನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ ಬಟ್ಟೆಯಲ್ಲಿ ಸುತ್ತಿಕೊಂಡು. ಇದೀಗ ಜಯಂತ್ ಮನೆಯಲ್ಲಿ ಇವತ್ತು ಅಂತಿಮ ಹಂತದ ಮಹಜರು ಆಗಿರ್ತಕ್ಕಂಥದ್ದು. ಬಿಳಿ ಬಣ್ಣದ ಬಟ್ಟೆಯಲ್ಲಿ ವಶಕ್ಕೆ ಪಡೆದಿದ್ದಾರೆ ಲ್ಯಾಪ್ಟಾಪ್ಗಳನ್ನ, ಹಾಗೆ ಸಾಕಷ್ಟು ದಾಖಲೆಗಳನ್ನ. ಇವತ್ತು ನಿರಂತರವಾಗಿ SIT ಇಲಾಖೆ, SIT ಅಧಿಕಾರಿಗಳು ಬೆಂಗಳೂರಿನಲ್ಲಿರ್ತಕ್ಕಂತಹ ಜಯಂತ್ ಮನೆಯಲ್ಲಿ, ಇದು ಮನೆಯಲ್ಲ, ಮನೆ ಕಮ್ ಕಚೇರಿ ಕೂಡ ಮಾಡ್ಕೊಂಡಿದ್ರಂತೆ. ಜಯಂತ್ ಮನೆಯಲ್ಲಿರ್ತಕ್ಕಂತಹ ದಾಖಲೆಗಳನ್ನ ವಶಕ್ಕೆ ಪಡೆದುಕೊಂಡಿರ್ತಕ್ಕಂತಹ ದೃಶ್ಯಾವಳಿಗಳನ್ನ ತಾವು ಒಂದ್ ಕಡೆ ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆ ಮಾಸ್ಕ್ ಮ್ಯಾನ್ ಸಮ್ಮುಖದಲ್ಲೇ ತಲಾಶ್ ನಡೆದಿರ್ತಕ್ಕಂಥದ್ದು. ಧರ್ಮಸ್ಥಳ ಒಂದು ಶವ ಹೂತಿಟ್ಟ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಆ ಒಂದು ಬುರುಡೆ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಆ ಬುರುಡೆ ಕೇವಲ ಧರ್ಮಸ್ಥಳ ಅಲ್ಲ, ಧರ್ಮಸ್ಥಳ, ಮಂಗಳೂರು, ಕಾರ್ಕಳ ವಿವಿಧ ಭಾಗಗಳಲ್ಲಿ, ಜೊತೆಗೆ ದೆಹಲಿಗೂ ಕೂಡ ಹೋಗಿತ್ತಂತೆ. ಹೀಗಂತ ಕೆಲವೊಂದಿಷ್ಟು ವಿಚಾರಗಳು ಇದೀಗ ಬರ್ತಾ ಇದ್ದಾವೆ. ಸೊ ಹಾಗಾಗಿ ಈ ಎಲ್ಲಾ ದಾಖಲೆಗಳನ್ನ, ಈ ಎಲ್ಲಾ ಮಾಹಿತಿಯನ್ನ ಇವತ್ತಿನ ಒಂದು ತನಿಖೆಯಲ್ಲಿ SIT ಅಧಿಕಾರಿಗಳು ಇವತ್ತು ಏನ್ ತಲಾಶ್ ಮಾಡಿದ್ರಲ್ಲ ಈ ಜಯಂತ್ ಟಿ ಮನೆಯಲ್ಲಿ, ಇದೇ ಮನೆಯಲ್ಲಿ ಸಾಕಷ್ಟು ಒಂದು ಸೂತ್ರಗಳನ್ನ, ಸಾಕಷ್ಟು ಪ್ಲಾನ್ಗಳನ್ನ ಹೆಣೆಯಲಾಗಿತ್ತಂತೆ. ಇನ್ನು ಸಾಕಷ್ಟು ತಿಂಗಳ ಹಿಂದನೇ ಕೂಡ ಈ ಬೆಂಗಳೂರಿನ ಈ ಪೀಣ್ಯದಲ್ಲಿರ್ತಕ್ಕಂತಹ ಈ ಜಯಂತ್ ಮನೆ ಇದೆಯಲ್ಲ, ಈ ಮನೆಯಲ್ಲಿ ಹಲವಾರು ಸಲ ಬಂದೊಯ್ದಂತೆ. ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ಮುತ್ತು ಅವರು. ಮುತ್ತಪ್ಪ, ಇದೀಗ SIT ಅಧಿಕಾರಿಗಳು ಎಲ್ಲಾ ರೀತಿಯಾದಂತಹ ಒಂದು ತನಿಖೆಯನ್ನು ಮಾಡಿದ್ದಾರೆ. ಇವತ್ತು ಪ್ರಮುಖವಾಗಿರ್ತಕ್ಕಂತಹ ಕೆಲವೊಂದಿಷ್ಟು ದಾಖಲಾತಿಗಳನ್ನ ಹಾಗೂ ಲ್ಯಾಪ್ಟಾಪ್ ಅನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಸದ್ಯದ ಮಟ್ಟಿಗೆ ಈ ಎಲ್ಲಾ ವಿಚಾರಗಳನ್ನ ಹೊರತುಪಡಿಸಿ ಮತ್ತೆ ಏನೆಲ್ಲ ಮಾಹಿತಿ ಲಭ್ಯವಾಗ್ತಾ ಇದೆ ಓವರ್ ಆಲ್ ಹೇಳೋದಾದ್ರೆ ಮುತ್ತಪ್ಪ?
ವೀರೇಶ್, ಈಗ 5 ಗಂಟೆಗಳಿಂದಲೂ ಕೂಡ SIT ಅಧಿಕಾರಿಗಳು ಜಯಂತ್ ಅವರ ನಿವಾಸದಲ್ಲಿ ಶೋಧ ಮಾಡುವಂತಹ ಕೆಲಸ ಜೊತೆಗೆ ಮಹಜರು ಮಾಡುವಂತಹ ಪ್ರಕ್ರಿಯೆಯನ್ನ ಆರಂಭ ಮಾಡ್ಕೊಂಡಿದ್ದಾರೆ. ಮುಖ್ಯವಾಗಿ ಈ ಒಂದು chinnaiah ಏನಿದ್ದಾರೆ, chinnaiah ಈ ನಿವಾಸಕ್ಕೆ ಬಂದು ಹೋಗಿರೋದು ಕೂಡ ಸ್ವತಃ ಈಗ ಜಯಂತರು ಕೂಡ ಒಪ್ಕೊಂಡಿರುವಂತದ್ದು. ಹೀಗಾಗಿ SIT ಅಧಿಕಾರಿಗಳು ತುಂಬಾ ಕೂಲಂಕುಷವಾಗಿ ಈ ಒಂದು ಪ್ರದೇಶವನ್ನ ಮಹಜರು ಮಾಡುವಂತಹ ಪ್ರಕ್ರಿಯೆಯನ್ನ ಮಾಡ್ತಾ ಇದ್ದಾರೆ. ಈ ನಿವಾಸದಲ್ಲಿರುವಂತಹ ಲ್ಯಾಪ್ಟಾಪ್ ಆಗಿರ್ಬೋದು, ಕೆಲವೊಂದಿಷ್ಟು ದಾಖಲಾತಿಗಳು ಸೇರಿದಂತೆ ಇಲ್ಲಿ ಅಕ್ಕಪಕ್ಕ ಮನೆಯಲ್ಲಿರುವಂತಹ CC ಕ್ಯಾಮೆರಾಗಳನ್ನು ಕೂಡ ಪರಿಶೀಲನೆ ಮಾಡುವಂತಹ ಕೆಲಸ ಮಾಡ್ತಾರೆ. ಸದ್ಯಕ್ಕೆ ಈಗ SIT ಅಧಿಕಾರಿಗಳು ಈ ಮನೆಯಲ್ಲಿರುವಂತಹ ಒಂದು ಲ್ಯಾಪ್ಟಾಪ್ ಜೊತೆಗೆ ಮೊಬೈಲ್ ಫೋನ್ಗಳನ್ನು ಕೂಡ ಸೀಸ್ ಮಾಡುವಂತಹ ಒಂದು ಕೆಲಸ ಮಾಡಿದ್ದಾರೆ. ಯಾಕಂದ್ರೆ ಈ ಬುರುಡೆಯನ್ನ ಈ ಮನೆಯಲ್ಲಿ ತಂದಿರುವಂತಹ ಕಾರಣಕ್ಕಾಗಿ, ಜೊತೆಗೆ ಈ ಕಟ್ಟಡದ 3ನೇ ಮಹಡಿಯಲ್ಲಿ ಒಂದು ಕೊಠಡಿ ಇದ್ದು ಆ ಕೊಠಡಿಯಲ್ಲಿ ತುಂಬಾ ಜನ ಬಂದು ಹೋಗ್ತಾ ಇದ್ರು, ಸಭೆಗಳನ್ನ ಮಾಡ್ತಾ ಇದ್ರು ಅಂತ ಹೇಳ್ಬಿಟ್ಟು ಈಗ ಮಾಹಿತಿ ಸಿಗ್ತಿರುವ ಕಾರಣಕ್ಕಾಗಿ SIT ಅಧಿಕಾರಿಗಳು ಆ ನಿವಾಸದಲ್ಲೂ ಕೂಡ ಶೋಧ ಕಾರ್ಯ ಮಾಡಿ ಕೆಲವೊಂದಿಷ್ಟು ವಸ್ತುಗಳನ್ನ ಸೀಸ್ ಮಾಡುವಂತಹ ಕೆಲಸ ಮಾಡಿದ್ರೆ ಇನ್ನೇನು ಅಂತಿಮ ಘಟ್ಟದಲ್ಲಿ ಇವತ್ತಿನ ಒಂದು ಮಹಜರು ಪ್ರಕ್ರಿಯೆ ಬಂದಿರುವಂತದ್ದು. SIT ಅಧಿಕಾರಿಗಳು ಇಲ್ಲಿಂದ ನೇರವಾಗಿ ಏನು ಕಾಮಾಕ್ಷಿ ಪಾಳ್ಯ ಅಥವಾ ಈ ಸಹಕಾರ ನಗರಕ್ಕೆ ಹೋಗುವಂತಹ ಸಾಧ್ಯತೆ ಇದೆ. ಆದ್ರೆ ಸಮಯದ ಅಭಾವ ಇರುವಂತಹ ಕಾರಣಕ್ಕಾಗಿ ಅಧಿಕಾರಿಗಳು ಇವತ್ತು CID ಕಚೇರಿಯಲ್ಲಿ ಈ ಚಿನ್ನಯ್ಯನನ್ನ ಏನು ವಾಸ್ತವ್ಯ ಹೂಡಿಸಿ ನಂತರ ನಾಳೆನೂ ಕೂಡ ಮಹಜರು ಪ್ರಕ್ರಿಯೆ ಮುಂದುವರಿಯುವಂತಹ ಸಾಧ್ಯತೆ ಇದೆ. ಇಲ್ಲದೆ ಹೋದ್ರೆ ನೇರವಾಗಿ ಇಲ್ಲಿಂದ ವಾಪಸ್ ಬೆಳ್ತಂಗಡಿಗೆ ಹೋಗುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡುವಂತಹ ಒಂದು ಪ್ರಕ್ರಿಯೆ ಮಾಡಲಿದ್ದಾರೆ. ಅದೇ ಸದ್ಯಕ್ಕೆ ಅಧಿಕಾರಿಗಳ ಬಳಿ ಇನ್ನೂ ಕೂಡ ಹಾಫ್ ಅನ್ ಅವರ್ ಇರುವಂತಹ ಕಾರಣಕ್ಕಾಗಿ ಅರ್ಧ ಗಂಟೆಗಳ ಕಾಲ ಒಳಗಾಗಿ ಎಲ್ಲ ರೀತಿಯ ಮಹಜರು ಪ್ರಕ್ರಿಯೆಯನ್ನು ಮುಗಿಸಿ ಎಲ್ಲಾ ರೀತಿಯ ಚಿತ್ರೀಕರಣ ಮಾಡುವಂತಹ ಕೆಲಸ ಕೂಡ ಮಾಡ್ತಿದ್ದಾರೆ. ಯಾಕಂದ್ರೆ ಹೊಸದಾಗಿ BNS ಕಾಯ್ದೆ ಬಂದಿರುವಂತಹ ಕಾರಣಕ್ಕಾಗಿ ಮಹಜರು ಪ್ರಕ್ರಿಯೆಯಲ್ಲಿ ಸಾಕಷ್ಟು ಬದಲಾವಣೆ ಇದೆ. ಹೀಗಾಗಿ ಯಾವ ಪ್ರತಿ ಹಂತದಲ್ಲೂ ಕೂಡ ವಿಡಿಯೋ ಚಿತ್ರೀಕರಣ ಮಾಡಬೇಕು, ಆ ನಿವಾಸದವರ ಹೇಳುವಂತಹ ಹೇಳಿಕೆಯನ್ನು ಬರ್ಕೋಬೇಕಾಗತ್ತೆ, ಆ ಕುಟುಂಬಸ್ಥರು ಅಲ್ಲಿ ಸಹಿ ಮಾಡುವಂತಹ ಪ್ರಕ್ರಿಯೆ ಮಾಡಬೇಕು. ಹೀಗಾಗಿ SIT ಅಧಿಕಾರಿಗಳಿಗೆ ಈ ನಿವಾಸಕ್ಕೆ ಬಂದ ನಂತರದಲ್ಲಿ ಸಾಕಷ್ಟು ಮಹತ್ವವಾದಂತಹ ಒಂದು ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು, ಜೊತೆಗೆ ಲ್ಯಾಪ್ಟಾಪ್ ಆಗಿರ್ಬೋದು, ಇಲ್ಲಿರುವಂತಹ RTI ದಾಖಲಾತಿಗಳಿರ್ಬೋದು, ಎಲ್ಲವನ್ನೂ ಕೂಡ ಈಗ SIT ಅಧಿಕಾರಿಗಳು ಸೀಸ್ ಮಾಡ್ಕೊಂಡಿದ್ದಾರೆ. ಇನ್ನೇನು ಕೆಲವೇ ಹೊತ್ತಲ್ಲಿ ಈ ನಿವಾಸದಿಂದ SIT ಅಧಿಕಾರಿಗಳು ಹೊರಬರಲಿದ್ದಾರೆ. ನಂತರದಲ್ಲಿ SIT ಅಧಿಕಾರಿಗಳು ಎಲ್ಲಿ ಹೋಗ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ವೀರೇಶ್.
Thank you Muthappa ತಮ್ಮೆಲ್ಲ ಮಾಹಿತಿಗಾಗಿ.